ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಲಿಂಗೈಕ್ಯ ಶ್ರೀ ಗುರುಸಿದ್ದರಾಜಯೋಗೀಂದ್ರ ಮಹಾಸ್ವಾಮಿಗಳು ಬೆಲೆ ಕಟ್ಟಲಾಗದ ಅನರ್ಘ್ಯ ರತ್ನ. ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿ. ಮೆಟ್ರಿಕ್ ಪೂರ್ವ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ್. ಶಿರಸಿಯಲ್ಲಿ ಭರಪೂರ ಮಳೆ, ಜಲದಿಗ್ಬಂಧನಕ್ಕೊಳಗಾದ ಕೆಳಗಿನ ಎಸಳೆ, ಭತ್ತ ಹಾಗೂ ಕಬ್ಬಿನ ತೋಟಕ್ಕೆ ನೀರು ನುಗ್ಗಿ ಹಾನಿ. ಅತಿವೃಷ್ಟಿಯಿಂದ ಬೆಳೆ ಹಾನಿ, ಕೂಡಲೇ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಆಗ್ರಹ ಮಾಡಿದ ವಕೀಲ ರವಿ ನಾಯ್ಕ್. ಮಳೆಯಿಂದ ಹಾನಿಗೊಳಗಾದ ಮನೆಯ ಮಾಲೀಕರಿಗೆ ಪರಿಹಾರ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ದೊಡ್ಡನಳ್ಳಿ ಕೆರೆ ಉಕ್ಕಿ ಗ್ರಾಮಕ್ಕೆ ಹರಿದ ಕೆರೆಯ ನೀರು. ಗೌಡಳ್ಳಿಯಲ್ಲಿ ಸಡಿಲಗೊಂಡ ವಿದ್ಯುತ್ ಕಂಬದ ತಂತಿ, ಅಪಾಯದ ಮುನ್ಸೂಚನೆ, ದುರಸ್ತಿಗೆ ಗ್ರಾಮಸ್ಥರಿಂದ ಆಗ್ರಹ. ನಿವೃತ್ತಿ ಹೊಂದಲಿರುವ ವಾಟರ್ಮನ್ಗೆ ಗ್ರಾಮಸ್ಥರಿಂದ ಸನ್ಮಾನದ ಗೌರವ.
ಮಲೆನಾಡಿನ ಸಿರಸಿಯನ್ನು ತಮ್ಮ ತಪೋಶಕ್ತಿಯಿಂದ ಪವಿತ್ರವನ್ನಾಗಿ ಮಾಡಿದ ಲಿಂಗೈಕ್ಯ ಶ್ರೀ ಗುರುಸಿದ್ಧರಾಜಯೋಗೀಂದ್ರ ಮಹಾಸ್ವಾಮೀಜಿಗಳು ಭಕ್ತರ ಪಾಲಿಗೆ ಅನರ್ಘ್ಯ ರತ್ನ ಎಂದು ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ನುಡಿದರು. ಅವರು ಬಣ್ಣದ ಮಠದಲ್ಲಿ ನಡೆದ ಲಿಂಗೈಕ್ಯ ಶ್ರೀ ಗುರುಸಿದ್ಧರಾಜಯೋಗೀಂದ್ರ ಮಹಾಸ್ವಾಮೀಜಿಗಳ 30ನೇ ಸ್ಮರಣೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ನವಲಗುಂದ ಗವಿಮಠದ ಅಭಿನವ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ ಮಠ ಮಂದಿರಗಳು ಮಕ್ಕಳಿಗೆ ಸಂಸ್ಕಾರ ನೀಡುವ ದೇಗುಲವಿದ್ದಂತೆ ಎಂದರು. ಬೆಳ್ಳಾವಿಯ ಕಾರದೇಶ್ವರ ಮಠದ ಶ್ರೀ ಕಾರದ ವೀರಬಸವ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಸಿರಸಿಯ ಬಣ್ಣದ ಮಠ ಕೇವಲ ಮಠಕ್ಕೆ ಬಣ್ಣ ತಂದಿಲ್ಲ, ಗುರುಗಳನ್ನು ನಂಬಿದವರ ಎಲ್ಲರ ಬದುಕಿಗೂ ಬಣ್ಣ ತಂದು ಬಣ್ಣದ ಮಠವಾಗಿ ರೂಪಿತಗೊಂಡಿದೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಲಿಂಗೈಕ್ಯ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮೀಜಿಗಳು ಎಂದರು.
ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಣ್ಣದ ಮಠದ ವ್ಯವಸ್ಥಾಪಕರಾದ SP Hiremath ಅವರು, ಬಣ್ಣದ ಮಠದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಕ್ಕೂ ಸಹಾಯ ಸಹಕಾರ ನೀಡುತ್ತಿರುವ ಸಮಾಜದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸಿದರು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳದಿಂದ ಭಜನಾ ಕಾರ್ಯಕ್ರಮ ನೆರವೇರಿಸಿದ ಬಳಿಕ ಮಹಿಳಾ ಮಂಡಳದ ನೂತನ ಪದಾಧಿಕಾರಿಗಳ ಅಧಿಕಾರದ ಹಸ್ತಾಂತರ ಕಾರ್ಯಕ್ರಮ ನಡೆಸಲಾಯಿತು. ಬಳಿಕ ಲಿಂಗೈಕ್ಯರ ಶ್ರೀ ಕರ್ತೃಗದ್ದುಗೆಗೆ ಮಹಾರುದ್ರಾಭಿಷೇಕ, ಮಹಾಪೂಜೆ, ಮಹಾಮಂಗಳಾರತಿ, ನಂತರ ಅನ್ನದಾಸೋಹ ನಡೆಸಲಾಯಿತು. ಈ ದಾಸೋಹದಲ್ಲಿ 1000ಕ್ಕೂ ಹೆಚ್ಚು ಭಕ್ತರು ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದರು.
ಲಕ್ಷದ ಒಂದು ಬಿಲ್ವಾರ್ಚನೆ ಮಾಡಿ ಪೂಜೆ ಮಾಡಿರ್ತಕ್ಕಂಥ ಪೂಜ್ಯ ಶಕ್ತಿ ಅವರು. ಬಡವರಿಗೆ ಬಡವರಾಗಿದ್ದರು, ಶ್ರೀಮಂತರಿಗೆ ಶ್ರೀಮಂತರಾಗಿದ್ದರು. ಅವರು ಬಡತನದಲ್ಲೇ ನಾಲ್ಕು ಕಾಸು ಉಳಿಸ್ಬೇಕಂತಕ್ಕಂಥ ಉಳಿತಾಯ ಯೋಜನೆ ಇತ್ತು ಅವರಲ್ಲಿ. ಅವ್ರು ಈ ಮಠಕ್ಕೆ ಆದಾಗ ವರ್ಷಕ್ಕೆ 600 ರೂಪಾಯಿ ಹುಲ್ಲಿನ ಬಾಡಿಗೆ ಬರ್ತಿರ್ತಾರೆ. ಒಬ್ಬ ಹರಿಜನ ಹೋಗ್ಬೇಕು ಹೋಗ್ಯವ, 600 ರೂಪಾಯಿ ಹುಲ್ಲಿನ ಬ್ಯಾಡ ದುಡ್ಡು ಬರೋದು. ಅದ್ರಾಗ ದುಡ್ಡು ಉಳಿಸಿ ಉಳಿಸಿ ಯಾರು ವ್ಯಾಪಾರಸ್ಥರಿದ್ರೆ ಬಾ ನಿನಗೆ ದುಡ್ಡು ಕೊಡ್ತೀನಿ ವ್ಯಾಪಾರ ಮಾಡ್ಕೊಂಡು ವ್ಯಾಪಾರ ಮಾಡಿ ಒಳ್ಳೇದಾಗತ್ತೆ. ನಾವು ಬ್ಯಾಂಕ್ನಾಗ ನಾನು ಬಡ್ಡಿ ಕೊಡ್ತಾರ, ನಾ ಬ್ಯಾಂಕ್ನಾಗ ದುಡ್ಡು ಇಡಲ್ಲ, ನಿನಗೆ ಸಹಾಯ ಮಾಡಕ್ಕೆ ಕೊಡ್ತೇನೆ, ವ್ಯಾಪಾರ ಮಾಡು, ನೀನು ಚಲೋ ಶ್ರೀಮಂತ, ಅದಕ್ಕೇನು ಕೊಡೋಕೆ ಕಾಣಿಕೆ ಕೊಡೋ ಮಠಕ್ಕೆ ಅಂತೇಳಿ ಎಷ್ಟೋ ಮಂದಿಗೆ ಬಡವರಿಗೆ ಸಹಾಯ ಮಾಡಿ ಅವ್ರಿಗೆ ಆದರ್ಶ ಶಕ್ತಿ ಕೊಟ್ಟರು ಗುರುಸಿದ್ದ ಸ್ವಾಮಿ. ಈಗ ಸತ್ತೋಗ್ಯಾನವ, ಅವ್ರ ಮಕ್ಕಳಿದ್ದಾರೆ. ಆ ಕೆರಳಿ ಪ್ರಭಾಕರ್ ತುಂಬ ಗುರುಗಳ ಹತ್ರ ಬಂದು ಬುದ್ಧಿ ನನಗೆ ದಾರಿ ತೋರಿಸಿದ್ರೆ ಬಂದ. ಆ ಪ್ರಭಾಕರನಿಗೆ ಆಗಿನ ಕಾಲ ಬರೀ 500 ರೂಪಾಯಿ ಅವ್ನು ವ್ಯಾಪಾರ ಮಾಡಕ್ಕೆ ಕೊಟ್ಟರು. 500 ರೂಪಾಯಿ ವ್ಯಾಪಾರ, ಗೊಬ್ಬರದ ವ್ಯಾಪಾರ ಮಾಡಕ್ಕೆ ಕೊಟ್ರೆ ಈಗ ಅವ ಕೋಟ್ಯಾಧೀಶನಾಗಿ ಅವ್ರ ಲಿಂಗೈಕ್ಯರ ಮಕ್ಕಳಿದ್ದಾರೆ. ಆ ಗೊಬ್ಬರದ ಇವತ್ತಿಗೂ ಅವ್ರು ಸಹಾಯತಕ್ಕೆ ಹೇಳ್ತಿದ್ದ, ನನ್ನ ಜೀವನಕ್ಕೆ ಏನಾದ್ರು ದುಡಿಮೆ ಕಲಿಸ್ತದೆ ಯಾರಂದ್ರೆ ಬಣ್ಣದ ಮಠದ ಪೂಜ್ಯರಂದ್ರೆ ಅವ್ರ ಬಗ್ಗೆ ಅಪಾರವಾದ ಭಕ್ತಿ ಅಭಿಮಾನ ತೋರಿಸ್ತದೆ. ಹೀಗೆ ಎಷ್ಟೋ ಮಂದಿಗೆ ಸಹಾಯ ಮಾಡಿದ್ರು, ಎಷ್ಟೋ ಸಣ್ಣ ಸಣ್ಣ ಮಠಕ್ಕೆ ಸಹಿತ ಸಹಾಯ ಮಾಡ್ತಿದ್ರು ಅವರು. ಆ ದೃಷ್ಟಿಯಿಂದ ನಮ್ಮ ಗುರುಗಳು ಲಿಂಗೈಕ್ಯರ ಮೇಲೆ ನಮ್ಮ ಮ್ಯಾನೇಜರ್ ಕೂಡಿ ಅದ್ದೂರಿಂತ ಸಹಾಯ ಕೃಷಿ ಮಾಡ್ತಾ ಇದ್ರು. ಅವ್ರ ಹೆಸರು ಒಂದು ಏನೋ ಮಾಡ್ಬೇಕಂದಾಗ ಗುರುಸಿದ್ದ
ಹೆಂಗಿರ್ಬೇಕು ಲೆಕ್ಕ ಹಾಕಂಗ ವಿಚಾರ ಮಾಡಿ. ಆಮೇಲೆ ಬಹುತೇಕ ಯಾರೂ ಇರ್ಲಿಕ್ಕೆ ಬಂದಿಲ್ಲ. ಅದಕ್ಕ ಮರಣವನ್ನ ಮಾನವೀಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯಾತ್ಮರು ಯಾರಂದ್ರ ಅವ್ರ ಲಿಂಗೈಕ್ಯ ಗುರುಸಿದ್ಧ ಮಹಾಸ್ವಾಮಿಗಳು ಅನ್ನೋದನ್ನ ನಾವು ನೆನಪಿಸಬೇಕು. ಅವ್ರ ನೆನಪು ಇವತ್ತ ಮಹಾತ್ಮರ ನೆನೆಯುವುದೇ ಧನಮುಕ್ತಿ ಪದಂ ಶಿವಾಲದ ಅಂತ ಹೇಳ್ತಾರೆ. ಮೊಗ್ಗೆ ಮಹಾದೇವ ಬರೀತಾನೆ, ಮಹಾತ್ಮರ ನೆನೆಯಬೇಕಂತ. ಅವರು ನೆನೆಯುವುದರಿಂದ ನಮ್ಮ ಪೂರ್ವಜನ್ಮದ ಪಾಪಕರ್ಮಗಳು ಹೋಗ್ತವೆ ಅಂತಾರೆ, ನಮ್ಮೆಲ್ಲ ಕರ್ಮಾದಿಗಳು ಹೋಗ್ತವೆ ಅಂತಾರೆ. ಯಾಕಂದ್ರೆ ಅಂತಹ ಅದ್ಭುತವಾಗಿರ್ತಕ್ಕಂಥ ಪುಣ್ಯಾತ್ಮರು ಗುರುಸಿದ್ಧ ಮಹಾಸ್ವಾಮಿಗಳು. ನಾವು ಸೇವಾ ಮಾಡಿ ಹಿರೇಮಠ ಸೇವಾ ಮಾಡಿ ಬಹಳ ಮಂದಿ ಮಾಡಿ ನಮ್ಮ ಗುರುಪಾದ ಬಹಳ ಮಂದಿ ಸೇವಾ ಮಾಡ್ಯಾರ. ಅವ ಚಿತ್ರಾನ್ನ ಮಾಡವ, ನಾವು ಒಂದಿಟ್ಟು ಕೊಬ್ಬರಿ ರುಬ್ಬಿ ಕೊಡವ.
ನಾವು ಅವಾಗೆಲ್ಲ ಬಹಳ ಅದ್ಭುತ ಅವ್ರ ಸೇವೆ, ಅದೇ ನಮ್ಮ ಪುಣ್ಯ. ಆ ಪುಣ್ಯ ಏನೈತಲ್ಲ ನಮ್ಮನ್ನ ನಡೆಸ್ತದ. ನಾವ್ ಏನೇ ಮಾಡಿದ್ರು ಕೂಡ ಅದೇ ನಡೆಸ್ತದ, ಆ ಪುಣ್ಯ ನಡೆಸ್ತದ ನಮ್ಮನ್ನ. ಅಂಥ ಪುಣ್ಯಾತ್ಮರು ಹೆಂಗಿದ್ರು ಅಂದ್ರೆ ನಿಮಗೆ ಹೇಳ್ತೇನೆ, ಒಂದ್ಸಲ ಮೂರು ಸಾವಿರ ಜನರು ಬಂದಿದ್ರು. ತಾಕತ್ತು ಹೆಂಗಿತ್ತು ಅಂದ್ರೆ ಅದಕ್ಕ ಅವ್ರಿಗೆಲ್ಲ ಒಲವಿತ್ತು. ಹಸ್ತ ಪುರುಷ, ಭಾವ ಪುರುಷ, ನೇತ್ರ ಪುರುಷ.
ಬಣ್ಣದ ಮಠ ಮೊದಲಿಗೆ ಹೇಗಿತ್ತು ಅಂತ ಪುಣ್ಯ ಮಠ ನೋಡ್ಕೊಂಡು ಬನ್ನಿ, ಬಣ್ಣದ ಮಠಕ್ಕೆ ಬನ್ನಿ, ನಿಮಗೆ ಅನಿಸ್ತದೆ ಒಂದು ಚಿತ್ರಣ ಬದಲಾವಣೆ ಆಗಿದೆ. ಹೇಗೆ ಬದಲಾವಣೆ ಆಗಿದೆ ಅಂತಂದ್ರೆ, ನನಗೊಂದು ಮಾತು ನೆನಪಿಗೆ ಬರ್ತದೆ ಇಲ್ಲಿ. ನೀರಿನಲ್ಲಿ ಬರೆದ ಅಕ್ಷರ ಕಣ್ಣು ತೆಗೆದು ಮುಚ್ಚಿದ ತಕ್ಷಣವೇ, ಕಣ್ಣು ಮುಚ್ಚಿ ಕಣ್ಣು ತೆರೆಯುವ ತಕ್ಷಣವೇ ಆ ಅಕ್ಷರ ಮಾಯವಾಗುತ್ತದೆ. ಮಣ್ಣಿನಲ್ಲಿ ಬರೆದ ಅಕ್ಷರ ನಡೆದಾಡಿದ ತಕ್ಷಣ ಮಾಯವಾಗುತ್ತದೆ.
ಅವ್ರು ಮ್ಯಾನೇಜರ್ ಅಲ್ಲ, ಅವರು ಒಂದು ಪೀಠಾಧಿಪತಿಗಳಿದ್ದಂಗೆ ಇಲ್ಲಿ. ಅವ್ರು ಎಷ್ಟೊತ್ತಿಗೆ ಮರ್ತಾರೆ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಇಡೀ ಅನ್ಯ ಸಮಾಜ, ನಮ್ಮ ಸಮಾಜ ಬಹಳ ಕಡಿಮೆ ಇದೆ, ಲಿಂಗಾಯತ ಸಮಾಜ ಬಹಳ ಕಡಿಮೆ ಇದೆ. ಅವರೆಲ್ಲರೂ ನೋಡುವಂಗೆ ಇವತ್ತು ಮಾಡಿದಂಥ ಈ ಕೆಲಸ ಹಿರೇಮಠ, ಎಸ್ ಡಿ ಹಿರೇಮಠ ಅಂತ ಅಲ್ಲ, ನೀವು ಯಾರು ತಪ್ಪು ತಿಳ್ಕೊಬಾರ್ದು. ಇದು ವೈಯಕ್ತಿಕ ಹೇಳ್ತೇನೆ. ಇವತ್ತು ಎಲ್ಲ ಮಠದಲ್ಲಿ ಇಂಥ ಒಬ್ಬರಿದ್ರೆ ಸಾಕು, ಎಲ್ಲ ಮಠಗಳು ಉದ್ಧಾರ ಆಗೋಗ್ತಿತ್ತು. ಕೃಷಿ ಮಠ ಒಂದೇ ಅಲ್ಲ, ಎಲ್ಲ ಮಠನೂ ಕೂಡ ಒಬ್ಬರು ಇಂಥವ್ರು ಇದ್ದಿದ್ದಿದ್ರೆ ನಮ್ಮ ಲಿಂಗಾಯತ ಸಮಾಜ ಬಹಳ ಮುಂದೆ ಬರ್ತಿತ್ತು ಅಂತ ನನ್ನ ಅನಿಸಿಕೆ. ಆದ್ರಿಂದ ಈ ಸಾಸನೂರಿನಲ್ಲಿ ನಮ್ಮ
ಜಂಗಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಸಮಾಜ ಸಭಾದ ಸದಸ್ಯರಾಗಿರ್ತಕ್ಕಂತಹ ರತ್ನಮಾಲ ಹಿರೇಮಠ ಅವರು, ಬಸವರಾಜ ಶೆಟ್ಟರು, ನೀಲಮ್ಮ ಹಿರೇಮಠ, ಅಮೃತೇಶ್ವರ.
ಶಾಸಕರಾದ ಭೀಮಣ್ಣ ನಾಯ್ಕ ಇವರು ಬಂಡಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮೆಟ್ರಿಕ್ ಪೂರ್ವ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಎಸ್ಕೆ ಭಾಗವತ್ ಅವರು, ಪ್ರವೀಣ್ ಗೌಡ ಇನ್ನಿತರರು ಉಪಸ್ಥಿತರಿದ್ದರು.
ಬೇರೆ ಪ್ಲೇಸ್ ಅದಕ್ಕೆ ಇನ್ನೊಂದೆರಡು ವಾಶ್ರೂಮ್ ಅಷ್ಟೇ. ಮತ್ತು ಇನ್ನೊಂದು ಸ್ವಲ್ಪ 10 ಮಂದಿಗೆ ಅಷ್ಟು ಓಣಿ ಮಾಡಿ.
ಇದೊಂದು ಕೋಣೆ ಇದೆ ಸರ್. ಇದನ್ನು ಸ್ವಲ್ಪ ಇನಾಗ್ರೇಷನ್ ಮಾಡಿ ಸ್ವಲ್ಪ ಬೈಲ್ಸ್
ಸ್ವಲ್ಪ ಇದನ್ನು ಮಾಡಿಬಿಟ್ರೆ ಮಕ್ಕಳು ಅಡ್ಜಸ್ಟ್ ಆಗ್ತಾರೆ. ಈಗ ಒಂದೇ ಎಂಟ್ರಿ ಈ ಕಡೆನೇ, ಮತ್ತೆ ಆ ಕಡೆ ಎಂಟ್ರಿ ಇರಬಾರ್ದು.
ಹೌದು ಸರ್.
ಹಾಂ, ಹಾಂ, ಇಲ್ಲಿ ಎಲ್ಲಾದ್ರು ಮಾಡಿ.
ಇಲ್ಲಿ ಒಳಗೆ ಹಿಂದೆ ಮಾಡಿ ಮಲಗಿಸಿ ಇದು ಓಪನ್ ಮಾಡಿಸಿ.
ಮತ್ತು ಆಚೆಯಲ್ಲಿ ಡೋರಲ್ಲಿ ಇರಬಾರ್ದು, ಅದರಲ್ಲಿ ಮಾಡಿ.
ಸಿರ್ಸಿ ತಾಲೂಕಿನಾದ್ಯಂತ ಸುರಿಯುತ್ತಿರುವ ಮಳೆಯಿಂದಾಗಿ ಸಿರ್ಸಿ ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಳಗಿನ ಎಸಳೆ ಜಲದಿಗ್ಬಂಧನಕ್ಕೆ ಒಳಗಾಯಿತು. ಇದರಿಂದಾಗಿ ಆ ಭಾಗದ ಜನರು 50 ಎಕರೆ ಅಧಿಕ ನಾಟಿ ಮಾಡಿದ ಗದ್ದೆ ಹಾಗೂ ಕಬ್ಬಿನ ತೋಟಕ್ಕೆ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿ ಮಾಡಿತಲ್ಲದೆ ನವಗ್ರಾಮ ಮತ್ತು ಕೆಳಗಿನ ಎಸಳೆ ರಸ್ತೆ ಸಂಪರ್ಕ ಬಂದಾಗಿ ಲಂಡಕನಹಳ್ಳಿ ಮತ್ತು ಕೆಳಗಿನ ಎಸಳೆ ಮನೆಗಳಿಗೆ ನೀರು ನುಗ್ಗುವ ಸಾಧ್ಯತೆ ಎದುರಾಯಿತು.
ಬರ್ರಪ್ಪ.
ಅತಿವೃಷ್ಟಿಯಿಂದ ಸಾಗುವಳಿ ಬೆಳೆಗೆ ನಷ್ಟ ಉಂಟಾಗಿರುವ ಅರಣ್ಯ ಅತಿಕ್ರಮಣದಾರರ ಸಾಗುವಳಿಯ ಬೆಳೆ ನಷ್ಟ ನಿರ್ಧರಿಸುವ ಕುರಿತು ಸರ್ಕಾರ ಚಿಂತಿಸಬೇಕೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇತ್ತೀಚೆಗೆ ಭಾರೀ ಮಳೆಯಿಂದ ಜಿಲ್ಲೆಯಾದ್ಯಂತ ಅರಣ್ಯ ಅತಿಕ್ರಮಣದಾರರ ಅಡಿಕೆ, ತೆಂಗು, ಬಾಳೆ ಮುಂತಾದ ಸಾಗುವಳಿ ಬೆಳೆ ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟಾದ ಹಿನ್ನೆಲೆಯಲ್ಲಿ ಸರ್ಕಾರ ಅರಣ್ಯ ಅತಿಕ್ರಮಣದಾರರ ಬೆಳೆಗೂ ಪರಿಹಾರ ನೀಡಲು ಗಂಭೀರವಾಗಿ ಚಿಂತಿಸಬೇಕಾಗಿದೆ ಎಂದು ಅವರು ಒತ್ತಾಯಿಸಿದ್ದಾರೆ.
ಶಾಸಕ ಭೀಮಣ್ಣ ನಾಯ್ಕರು ಬಂಡಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿಯಾದ ಮಳೆಯಿಂದ ಹಾನಿಯಾದ ಮನೆಯ ಮಾಲಕರಿಗೆ ಪರಿಹಾರದ ಆದೇಶ ಪತ್ರವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ್ ಮುಂದಲಮನೆ, ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು ಹಾಗೂ ಬಂಡಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಪರಮೇಶ್ವರ್ ಶಿವಗೌಡ.
1,00,000, 1,20,000 ನಿಮ್ಮ ಬ್ಯಾಂಕಿಗೆ ಜಮಾ ಆಗಿರುತ್ತೆ ಇದು. ಚೆನ್ನಾಗಿ ಮನೆ ಕಟ್ಕೊಳ್ಳಿ. ಎಲ್ಲೂ ದುಡ್ಡು ಆಚೆ ಈಚೆ ಹೋಗ್ಬಾರ್ದು, ಬೇರೆ ಉಪಯೋಗ ಮಾಡಬಾರ್ದು.
ನಾಗು ನಾರಾಯಣ್ ಗೌಡ.
ಇದು ಸ್ವಲ್ಪ ಮನೆ ನಿಮಗೆ ಅಷ್ಟೊತ್ತಲ್ಲಿ ಮಾಡ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಸೇರಿಸ್ಕೊಳ್ಳಿ.
ಸಿರ್ಸಿ ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ನಳ್ಳಿ ಮೇಲಿನ ಕೆರೆ ಉಕ್ಕಿ ಗ್ರಾಮದೊಳಗೆ ಬರುತ್ತಿರುವ ನೀರಿನ ಸನ್ನಿವೇಶ ನೋಡಿ ಗ್ರಾಮಸ್ಥರು ಭಯಭೀತರಾಗಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ರಘುನಾಯ್ಕ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲೋಡು. ಹಾ, ಹೌದು.
ತಾಲೂಕಿನ ಗೌಡಳ್ಳಿಯಲ್ಲಿ ಸಲ್ಪಿಯಾ ಕಾಲೋನಿಯಲ್ಲಿ ಜೋತು ಬಿದ್ದಿರುವ ವಿದ್ಯುತ್ ತಂತಿಗಳು ಅಪಾಯಕ್ಕೆ ಎಡೆಮಾಡಿಕೊಡುತ್ತಿವೆ. ಇಲ್ಲಿ ಜೋರಾಗಿ ಗಾಳಿ ಬಂದರೆ ಸಾಕು, ವಿದ್ಯುತ್ ತಂತಿಗಳು ಒಂದಕ್ಕೊಂದು ತಾಗಿಕೊಂಡು ಬೆಂಕಿ ಬೀಳುತ್ತಿವೆ. ಮನೆ ಪಕ್ಕಕ್ಕೆ ತಾಗಿ ಹೋಗಿರುವ ವಿದ್ಯುತ್ ತಂತಿಗಳು ಈಗ ಆಗ ಬೀಳುವ ಹಂತದಲ್ಲಿರುವುದರಿಂದ ಜನರು ಭಯದಿಂದ ಬದುಕುತ್ತಿರುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಸರಿಪಡಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಎಲ್ಲ ನಾ ಹೇಳಾಯ್ತು. ಇದು ನೀವು ಇದಕ್ಕೆ ಹಾಕಿರಿ.
ಚೇಂಜ್ ಆಗ್ಬಿಟ್ಟಾರೆ. ಇದನ್ನ ಹಾಕ್ರಿ ಬರೋಬ್ಬರಿ ರೋಡ್ ಮೇಲೆ ಇರೋದಕ್ಕೆ. ಯಾರಿಗೆ? ನಮ್ಮ ಇವರಿಗೆ, ನಿಮ್ಮ ಎಂತ ರಾಜ, ಎಂಥವ್ರ ಹೆಸರು?
ಸಂತೋಷ್.
ಸಂತೋಷ್.
ಸಿರ್ಸಿ ತಾಲೂಕಾ ಸಂತೊಳ್ಳಿಯಲ್ಲಿ ವಾರ್ಡ್ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಅಭಿವೃದ್ಧಿ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಿ ನಿರ್ಣಯ ಕೈಗೊಳ್ಳಲಾಯಿತು ಮತ್ತು ನಿವೃತ್ತಿ ಹೊಂದಿದ ಸಂತೊಳ್ಳಿ ವಾಟರ್ಮೆನ್ಗೆ ಗ್ರಾಮಸ್ಥರಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬದನಗೋಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸಂತೊಳ್ಳಿ ವಾರ್ಡ್ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸಿಬ್ಬಂದಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಹಾಜರಿದ್ದರು.
ಹಿಂದೆ ಸರ್ ಬರ್ತಿದ್ರಿ ನೀವು.
ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಕೇಳ್ರಿ. ನಮ್ಮ ಪಂಚಾಯತಿ ವಾಟರ್ ಮನ್ಗೆ ಈ ಗ್ರಾಮಸ್ಥರು ಎಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿದ್ದಾರೆ ಮತ್ತು ಅವ್ರ ಸೇವೆಯನ್ನ ಪರಿಗಣಿಸಿ ಈ ಗ್ರಾಮದ ಎಲ್ಲ ಮುಖ್ಯಸ್ಥರು, ಊರ ನಾಗರಿಕರು ಈ ಒಂದು ವಾರ್ಡ್ ಸಭೆಯಲ್ಲಿ ಅವರ ಒಂದು ಪ್ರತಿದಿನ ಸಾಯಂಕಾಲ ರಾತ್ರಿ ನೀರು ಬಿಡೋದನ್ನ ಅವರು ಕುಡಿದಿದ್ದ ಒಂದು ಕೃತಜ್ಞತಾ ಭಾವನೆ ಪೂರ್ವಕವಾಗಿ ಇವತ್ತಿನ ದಿವಸ ಈ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಟರಾಜ್ ಹೊಸೂರು ಅವರು ಸದರಿ ಸಂದರ್ಭಕ್ಕೆ ತಕ್ಕಂತೆ ಒಂದು ನಾಲ್ಕು ಮಾತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.